Veena Kashappanavar Born Fighter.
Bagalkot Lok Sabha ಕ್ಷೇತ್ರದ ಇಲೆಕ್ಷನ್ ಏನಿತ್ತು ಅದೆಲ್ಲ ಮುಗಿದಾಯ್ತು. ಈಗ ವೀಣಾ ಕಾಶಪ್ಪನವರು ನಮ್ಮ ಜೊತೆ KT TV ಒಂದಿಗಿದ್ದಾರೆ, ಮಾತನಾಡ್ತಾರೆ. ಸದ್ಯಕ್ಕೆ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚು ಓಡಾಟವನ್ನ ಸಹ ಈಗ ನಡೆಸ್ತಾ ಇದ್ದಾರೆ. ಸೊ ಮೇಡಮ್, ಈಗ ಇಲೆಕ್ಷನ್ ಆಗೋಯ್ತು, ಮತ್ತೆ ಆಕ್ಟಿವ್ ಆಗಿದ್ದೀರಿ. ಸೊ ಏನ್ ಹೇಳ್ತೀರಿ ಜನಕ್ಕೆ ಲೋಕಸಭಾ ಕ್ಷೇತ್ರ?
ಇಂದು ಕೂಡ Bagalkot ಸಮಸ್ತ ಲೋಕಸಭಾ ಮತಕ್ಷೇತ್ರದ ಜನರ ಸೇವೆಗೋಸ್ಕರ ವೀಣಾ ಕಾಶಪ್ಪನವರು ಅವರ ಮನೆ ಮಗಳಾಗಿ ಸಹೋದರಿಯಾಗಿದ್ದರು. ಮುಂದೂ ಕೂಡ ವೀಣಾ ಕಾಶಪ್ಪನವರು ಜಿಲ್ಲೆಯ ಇಡೀ ಲೋಕಸಭಾ ಮತಕ್ಷೇತ್ರದ ಮನೆ ಮಗಳಾಗಿ ಸಹೋದರಿಯಾಗಿ ಇರ್ತಾಳೆ. ಮುಂದೂ ಕೂಡ ಅವರ ಸೇವೆಗೆ ನಾನು ಸದಾ ಸಿದ್ಧಳು ಅಂತೇಳಿ ಮೊದಲನೇದಾಗಿ ಹೇಳೋದಕ್ಕೆ ಬಯಸ್ತೀನಿ. ಅಧಿಕಾರ ಇರಲಿ ಬಿಡಲಿ, ಸೇವೆ ಮಾತ್ರ ನಿರಂತರ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಇನ್ನು ಬರುವ ಯೋಜನೆಗಳು ಏನೇನಿದೆ Bagalkot ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ? ಈಗ ತಾವು ಅಧಿಕಾರದಲ್ಲಿ ಇರಲಿ ಬಿಡಲಿ ಅದು ಸೆಕೆಂಡರಿ ಅಂತ ಯಾವಾಗಲೂ ಹೇಳ್ತಾ ಇದ್ರಿ ತಾವು. ಸೊ ಈಗ ಸದ್ಯಕ್ಕೆ ಏನು ಯೋಜನೆಗಳನ್ನ ಹಾಕೊಂಡಿದ್ದೀರಿ ಅಂತ, ಫೌಂಡೇಶನ್ ಕೆಲಸಕ್ಕೆ ತೊಡಗ್ತೀರಾ ಹೇಗೆ ಅಂತ?
ಖಂಡಿತವಾಗ್ಲೂ ನಮ್ಮ ಫೌಂಡೇಶನ್ ವತಿಯಿಂದ ಮುಂದಿನ ದಿನಮಾನದಲ್ಲಿ ಸಾಕಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ನಮ್ಮ ಬಸವಣ್ಣವರ ಕ್ಷೇತ್ರ ನಾಡಿನಲ್ಲಿ ನಾವಿರೋದ್ರಿಂದ ವಚನಗಳ ಪಠಣ ಆಗಿರ್ಬೋದು, ಭಗವದ್ಗೀತೆ ಪಠಣವನ್ನು ನಾವು ಬರುವಂಥ ಆಗಸ್ಟ್ ತಿಂಗಳಿಂದ ನಾವು ನಮ್ಮ ಫೌಂಡೇಶನ್ ವತಿಯಿಂದ ಶುರು ಮಾಡ್ತಾ ಇದ್ದೀವಿ. ವಯಸ್ಸಿನ ಮಿತಿ ಇಲ್ಲ ಇದಕ್ಕೆ, ಯಾರಾದರೂ ಇದಕ್ಕೆ ಯಾರಿಗೆ ಆಸಕ್ತಿ ಇದೆಯೋ ಅವರು ಇದರಲ್ಲಿ ಭಾಗವಹಿಸ್ಬೋದು. ಸಂಜೆ ಸಮಯದಲ್ಲಿ ಇಲ್ಲೇ ಬಾಗಲಕೋಟೆಯಲ್ಲೇ ನಾವು ಹಮ್ಮಿಕೊಂಡಿದ್ದೀವಿ ಅದನ್ನು. ಅದ್ರ ಜೊತೆಗೇ ಇವತ್ತು ಮಹಿಳಾ ಸೌಹಾರ್ದ ಬ್ಯಾಂಕನ್ನು ಮಾಡಬೇಕು ಅನ್ನುವಂಥ ಯೋಜನೆಯನ್ನು ಕೂಡ ಇಟ್ಕೊಂಡಿದ್ವಿ. ಜೊತೆಗೆ ಇವತ್ತು ಜಿಲ್ಲೆಯ ಒಂದು ಶಿಕ್ಷಣಕ್ಕೆ ಸಾಕಷ್ಟು ಒತ್ತನ್ನು ನೀಡಿದಂಥವಳು ನಾನು ಮೊದಲಿನಿಂದಲೂ, ಮುಂದೂ ಕೂಡ ಶಿಕ್ಷಣಕ್ಕೋಸ್ಕರ ಒತ್ತನ್ನು ನೀಡಬೇಕು. IAS ಕೋಚಿಂಗನ್ನು ಶುರು ಮಾಡಬೇಕು. ಕಳೆದ ಬಾರಿ ನಾವು KAS, PSI ಹಾಗೂ SDA, FDA ಕೊಟ್ಟಿದ್ವಿ. ಮುಂದಿನ ಬಾರಿ IAS ಕೋಚಿಂಗನ್ನು ಶುರು ಮಾಡಬೇಕು ಅಂತೇಳಿ ನನ್ನ ಅಭಿಲಾಷೆಯನ್ನು ಇಟ್ಕೊಂಡಿದ್ವಿ. ಆ ರೀತಿ ಮುಂದಿನ ದಿನಮಾನದಲ್ಲಿ IAS ಕೋಚಿಂಗನ್ನು ಕೂಡ ಶುರು ಮಾಡ್ತಾ ಇದ್ದೀವಿ. ಹೆಸರಾಂತ ಒಂದು ಇನ್ಸೈಟ್ ಅನ್ನುವಂಥ ಒಂದು ಸಂಸ್ಥೆಯ ಜೊತೆಗೆ ಈಗಾಗಲೇ ಮಾತುಕತೆಯನ್ನು ನಡೆಸಿದ್ವಿ. ಇಡೀ ದೇಶದಲ್ಲೇ ಮೂರನೇ ಸ್ಥಾನವನ್ನು ಪಡೆದಂಥ ಸಂಸ್ಥೆ ಅದು. ಸಾಕಷ್ಟು ಜನ ಅದರಿಂದ ಅಧಿಕಾರಿಗಳಾಗಿ ಹೊರಹೊಮ್ಮಿದ್ದಾರೆ. ನಮ್ಮ ಬಾಗಲಕೋಟೆಯಲ್ಲೂ ಅವರ ಸೇವೆಯನ್ನು ನೀಡಲಿ ಅಂತೇಳಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೇವೆಗಳನ್ನು ಇದೇ ರೀತಿ ನಮ್ಮ ಫೌಂಡೇಶನ್ ವತಿಯಿಂದ ಮಾಡಬೇಕು ಅನ್ನುವಂಥ ಆಸೆಯನ್ನು, ರೈತರ ಒಂದು ಶಿಬಿರ, ತರಬೇತಿ ಶಿಬಿರಗಳಾಗಿರ್ಬೋದು, ಈಗ ಮುಂಗಾರು ಚೆನ್ನಾಗಿ ಆಗ್ತಾ ಇದೆ, ಮುಂದಿನ ಹಿಂಗಾರು ಆಗಿರ್ಬೋದು, ತೋಟಗಾರಿಕಾ ಬೆಳೆಗಳಾಗಿರ್ಬೋದು, ಇನ್ನೂ ಇತರ ಬೆಳೆಗಳ ಬಗ್ಗೆ ಒಂದು ತರಬೇತಿ ಶಿಬಿರವನ್ನು ಇಟ್ಕೋಬೇಕು ಅಂತ. ಅದ್ರ ಜೊತೆಗೆ ಯುವಕರ ಉದ್ಯೋಗಕ್ಕೋಸ್ಕರ ಸಾಕಷ್ಟು ನಮ್ಮ ಜಿಲ್ಲೆ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟಿಂದ ಸಾಕಷ್ಟು ಹಿಂದುಳಿದಿದೆ. ಮುಂದಿನ ದಿನಮಾನದಲ್ಲಿ ಕೇಂದ್ರದ ಮೇಲೆ ಹಾಗೂ ರಾಜ್ಯದ ಮೇಲೆ ಒತ್ತಡ ಹೇರುವುದರ ಮೂಲಕ ನಮ್ಮ ಜಿಲ್ಲೆಗೆ ಒಂದು ಕಾರ್ಖಾನೆಯನ್ನು ತರಬೇಕು ಅನ್ನುವಂಥದ್ದು ಮಹದಾಸೆಯನ್ನು ಇಟ್ಕೊಂಡಿದ್ದೀನಿ. ನಾನು ಆಗಿಲ್ಲ ಅಂದರೂ ಪರವಾಗಿಲ್ಲ, ಇರುವಂಥ ಜನಪ್ರತಿನಿಧಿಗಳಿಗೆ ಒತ್ತಡವನ್ನು ಹೇರಿ ಇಲ್ಲಿ ಕಾರ್ಖಾನೆಯನ್ನು ತರುವಂಥ ಕೆಲಸವನ್ನು ಮಾಡುವಲ್ಲಿ ಸಂಪೂರ್ಣ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದನ್ನು ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೀನಿ.
ಅಂದ್ರೆ ಮೇಡಮ್, ಇನ್ನ ಮೇಲೆ ತಾವು ಆಕ್ಟಿವ್ ಆಗಿರ್ತೀರಾ ಹೇಗೆ ಅಂತ?
ಖಂಡಿತವಾಗ್ಲೂ ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಮಾತಾಡ್ತಾ ಇದ್ರು. ಟಿಕೆಟಿಂದ ವಂಚಿತರಾಗಿದ್ದಾರೆ ವೀಣಾ ಕಾಶಪ್ಪನವರು, ಮನೆ ಸೇರಿಬಿಟ್ರು, ಇಲ್ಲಿಗೆ ಅವರ ರಾಜಕೀಯ ಇತಿಹಾಸ, ರಾಜಕೀಯ ಅಧ್ಯಾಯ ಮುಗಿದೋಯ್ತು, ಮುಂದೆ ಇನ್ನು ಮತ್ತೆ ರಾಜಕೀಯದಲ್ಲಿ ಅವ್ರು ಬರಲ್ಲ ಅಂತ. ಯಾವತ್ತೂ ಕೂಡ ವೀಣಾ ಕಾಶಪ್ಪನವ್ರು Born Fighter, ಯಾವತ್ತೂ ಕೂಡ ಫೈಟ್ ಮಾಡ್ಕೊಂತ ಬಂದಂಥವಳು ನಾನು. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಾಗಿಂದನೂ ನನಗೆ ಅನುಭವ ಇದೆ. ಮುಂದೆನೂ ಕೂಡ ನಾನು ಜಿಲ್ಲೆಯ ಒಂದು ಹಿತಾಸಕ್ತಿಗೋಸ್ಕರ, ಜಿಲ್ಲೆಯ ಜನರ ಸೇವೆಗೋಸ್ಕರ ಖಂಡಿತವಾಗ್ಲೂ ನಾನು ಇದ್ದೇ ಇರ್ತೀನಿ. ರಾಜಕೀಯ ಒಂದು ಪುಸ್ತಕ ಇದ್ದಂಗೆ, ಅದರಲ್ಲಿ ಹಲವಾರು ಘಟನೆಗಳು, ಹಲವಾರು ಸಿಹಿ ಘಟನೆಗಳು ಇರ್ತವೆ, ಕಹಿ ಘಟನೆಗಳನ್ನು ಇರ್ತವೆ. ಪುಟಗಳನ್ನು ತಿರುಗಾಕಬೇಕು ಹೊರತು ಪುಸ್ತಕವನ್ನು ಮುಚ್ಚಬಾರ್ದು. ಇವತ್ತು ಆ ಪುಟಗಳನ್ನು ತಿರುಗಾಕಿ ಮತ್ತೆ ಹೊಸ ಅಧ್ಯಾಯವನ್ನು ಶುರು ಮಾಡಬೇಕು. ಕಹಿ ಘಟನೆಯನ್ನು ಮರೆತು ಕಹಿ ಅಧ್ಯಾಯವನ್ನು ತಿರುಗಾಕಿ ಮತ್ತೆ ಹೊಸ ಒಂದು ಅಧ್ಯಾಯವನ್ನು ಶುರು ಮಾಡಬೇಕು. ಇಂದಿನಿಂದ Bagalkot ಯ ಮುನ್ನುಡಿಯ ಹೊಸ ಅಧ್ಯಾಯವನ್ನು ಶುರು ಮಾಡಬೇಕು ಅನ್ನುವಂಥದ್ದು ಯೋಜನೆನ ನಾನು ಇಟ್ಕೊಂಡಿದ್ದೀನಿ.
Thank you madam, thank you.
Thank you, thank you, ಧನ್ಯವಾದಗಳು.
ಇದಿಷ್ಟು ನಮಸ್ಕಾರ ಮೇಡಮ್. ಇದಿಷ್ಟು ವೀಣಾ ಕಾಶಪ್ಪನವರ ಮಾತುಗಳಾಗಿತ್ತು. ಅಂದ್ರೆ ಅಧಿಕಾರ ಇರ್ಲಿ ಬಿಡ್ಲಿ, ಆದ್ರೆ ವೀಣಾ ಕಾಶಪ್ಪನವರು ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿರ್ತಾರೆ. ಒಂದಿಷ್ಟು ಜನಗಳು ಅವರಿಗೆ ಅನೇಕ ಟೀಕಾ ಟಿಪ್ಪಣಿಗಳನ್ನು ಸಹ ಮಾಡಿದ್ರಂತೆ. ಆದ್ರೆ ಅವರು ಇನ್ನು ಮುಂದೆ ಈ ಲೋಕಸಭಾ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ವೀಣಾ ಕಾಶಪ್ಪನವರು ಹೇಳಿರುವಂಥದ್ದು. ಮತ್ತೊಂದು ವಿಶೇಷವಾಗಿರ್ತಕ್ಕಂತಹ ಸಂದರ್ಶನದೊಂದಿಗೆ ಮಾತು ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.